ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು.
ಅಲ್ಲ ಕಮ್ಮಿ ಅಲ್ಲ ಕಡಿಮೆ ಮಾಡು, ನಾನು ನಿನ್ನೂ ನೋಡ್ಕೋಬೇಕು, ಊರಿನ ಕೆಲಸನೂ ಮಾಡ್ಬೇಕು. ಅದನ್ ಬಿಟ್ಟು ನೀನ್ ಮಾರೇ ನೋಡ್ತಾ ನಿಂತ್ಕೊಂಡ್ರೆ ಹೊಟ್ಟೆಗೆ ತಣ್ಣೀರ್ ಬಟ್ಟೆಯ ಗತಿ ಕಣಮೆ, ತಣ್ಣೀರ್ ಬಟ್ಟೆಯ ಗತಿ.
ಎಂಥ ಬಿಸಿಯೇಟು ನನ್ನ ಕೈಗೆ ಇದು ಸ್ವೀಟು.
ಗಡಿಬಿಡಿ ಗಂಡ ನೀನು, ಚಿನ್ನ ನಿನ್ನ ಕೈ. ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಹೃದಯ ಅರಳಿತು, ಮನಸ್ಸು ಕುಣಿಯಿತು, ಸಂಸಾರ ಆನಂದ ಸಾಗರ.
ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ಬೊಂಬುಟ ಬಾ, ಮನೆ ಬಾ, ನಿನ್ ಮದ್ವೆ ನಾ ಮಾಡ್ತೀನಿ ಬಾ.
ಏ ನಡಿಯಮ್ಮಿ, ಮದ್ವೆಯ ನೀನ್ ಮಾಡ್ತೀಯೋ ನಾನ್ ಮಾಡ್ತೀನೋ ಮುಂದೆ ಗೊತ್ತಾಯ್ತದೆ. ನಡಿಯಮ್ಮಿ ಮಾಡಿ ನಡಿಯಮ್ಮಿ.
ಈಗ್ಲೇ ಗೊತ್ತಾಗ್ತಾ ಇರೋದು ಮುಂದಕ್ ಬೇರೆ ಗೊತ್ತಾಯ್ತದಂತೆ. ಹೋಗು, ನಮ್ಮ ಅಮ್ಮನ್ ಮನೆಗೆ ಹೋಯ್ತೀನಿ, ನೀನು ಬೇಡ, ನಿನ್ ಸಾವಾಸನೂ ಬೇಡ ನಂಗೆ.
ಸರಿ ನಡಿಯಮ್ಮಿ. ಬಾಮಿಲಿ ಬಾಮಿಲಿ
ಬರಲ್ಲ, ಹೋಗು ಬಿಡ.
ಕಿಟ್ಟು, ಅಯ್ಯೋ ಈ ಕಡೆ ಬಲ, ಅಯ್ಯೋ ಈ ಕಡೆ ಬಲ, ಅಯ್ಯೋ ಈ ಕಡೆ ಬಲ. ಆಹಾ ಕಿಟ್ಟು ನೋಡ್ಲಾಲಿ, ಆಂಟಿ ಪೀಸು ಆಂಟಿ ಪೀಸ್ ಬತ್ತಾದಕ್ಕಲ್ಲ.
ಕಮಂಗಿನ ನೋಡ ಬಿಡ್ತೀಯ.
ಲೇ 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 ದಡಿಯ, ಲೇ ದಡಿಯ, ಅವನಿಗೆ ಏನ್ ಮಾಡಿಸ್ಲಿಲ್ಲ ನಿನಗಂತೂ ಬಿಡಲ್ಲ ಕಣ್ಲ.
ಏನ್ಲ ಮಾಡು ಆಯ್ತು ಆಯ್ತು ಬಿಡು ಮಾಡು, ನೋಡುವ.
ನೋಡ್ತಾ ಇರು, ಬರ್ಲಿ ನನ್ ಗಂಡ ಸರಿಯಾಗಿ ಮಾಡಿಸ್ತೀನಿ ನಿನ್ಗೆ.
ಆಯ್ತು ಆಯ್ತು. ಏಯ್ ಬಿಡು, ಅದ್ ಯಾವ ಒಂದ್ ಕರ್ಕೊಂಬತ್ತಿ ಕರ್ಕೊಂಬರೋದು, ಅದ್ ಎಂತ ಒಂದ್ ಕರ್ಕೊಂಬಂದ ನೀನೇ ಅಲ್ಲ, ನಿನ್ ಗಂಡ ಅಲ್ಲ, ಅವ್ನ್ ಯಾರು ಬರ್ತಾರ ನಾನು ನೋಡೇ ಬಿಡ್ತೀನಿ.
ಕೆಲ್ಸ ನೋಡ. ಬರ್ಲಿ ಬರ್ಲಿ ಬರ್ಲಿ.
ಅವನ ಮನಸ್ಸು ಹಾಡಿದ ತಿತಿಲಿ ತಿತಿಲಿ, ನಿನ್ನ ನೋಡುದ ತಿತಿಲಿ ತಿತಿಲಿ.
ರನ್ನ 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 ಪಾಚಿ ಕಪ್ಪಿ ಹಿಡ್ಕೋ ರನ್ನ, ಓಪನ್ನು ಮಾಡೋ ರನ್ನ, ನನ್ನೆದೆಲಿಟ್ಟ ರನ್ನ.
ಹೋಗ್ಬಿಟ್ಟು ತಮಲೇಶ್ಗೆ ಹೋಗಿ.
ನೋಡಿ ಬೀಗ್ರೆ, ನನಗೆ ಇರೋ ಒಬ್ಬಳೇ ಮಗಳು, ಮುದ್ದಾಗಿ ಸಾಕ್ಬಿಟ್ಟಿದ್ದೀನಿ. ಚೆನ್ನಾಗಿ ನೋಡ್ಕೋಬೇಕಾದ ಕರ್ತವ್ಯ ನಿಮ್ದು ಬೀಗ್ರೆ, ನಿಮ್ದು.
ಛಾಯಾ, ನೀನ್ ನಾಚ್ಕೊಂಡ್ರೆ ಎಷ್ಟು ಮುದ್ದ ಕಾಣ್ತೀಯ. ಆಫೀಸ್ಗೆ ಹೋಗಕ್ಕೆ ಮನ್ಸೇ ಬರ್ತಾ ಇಲ್ಲ. ಇವತ್ತೊಂದಿನ ರಜಾ ಹಾಕ್ಬಿಡ್ತೀನಿ ಕಣೆ.
ಬೇಡ ಬೇಡ, ಮೊದಲು ನೀವು ಆಫೀಸ್ಗೆ ಹೋಗಿ.
ಛಾಯಾ, ಬರ್ಲಾ ಬರ್ಲಾ? ಚಂದಾನೆ
ಈ ಚಂದನೆ ನಿನ್ನಾಸೆ ಚಂದನೆ.
ಸರಿ ಸರಿ.
ಅಲ್ಲಿ ಎಡಕ್ ತಿರುಕೋ.
ಸರಿ ಸ್ವಾಮಿ.
ತಿರ್ಗಾ ಬಲಕ್ ತಿರ್ಕೋ, ಅಲ್ಲಿ ಗುಂಡು ಟೀ ಸ್ಟಾಲ್ ಅದ.
ಸರಿ ಸ್ವಾಮಿ.
ಹಂಗೆ 70 ಫುಟ್ ಡೌನ್ ಹಿಡಿದ್ರೆ ಒಂದ್ ಮೋರಿ ಅದ.
ಸರಿ ಸ್ವಾಮಿ.
ಅಲ್ಲಿ ನಮ್ ಗುರುಗಳ ಬಾವುಟ ಅಳ್ಳಾಡ್ತಾ ಇರ್ತದೆ.
ಏನ್ ಸ್ವಾಮಿ ಏನೋ?
ಅಲ್ಲಿ ಅಳ್ಳಾಡ್ತಾ ಇರ್ತದೆ ನಮ್ ಸ್ವಾಮಿಗಳ್ದು.
ಏನೋ ಬಾವ್ ಏನ್ ಸ್ವಾಮಿ?
ಅವ್ರ ಬಾವುಟ ಬಾವುಟ.
ಬಾವುಟನ ಹಂಗಂದ್ರ?
ಅಲ್ಲಿ ಬಂದ್ಬಿಟ್ಟು ಗುಳುಂ ಮಠದ ಗುದಿ ಸ್ವಾಮಿ ಮಠ ಯಾವ್ದು?
ಹಾ.
ನೋವುಗಳು ನನಗಿರಲಿ, ಆನಂದ ನಿನಗಾಗಲಿ. ನಗುವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ.
ವಸ್ತುಗಳು ನನ್ನವು, ನಾ ಸಂಪಾದನೆ ಮಾಡಿರೋದು. ಈ ಮನೆ ವಸ್ತುಗಳನ್ನು ಮಾರಾಟ ಆದ್ರೆ ಅಮ್ಮೆ ಮೇಲಾಣೆ. ಜೋಪಾನ ಛಾಯಾ.
ಅಣ್ಣ, ಅಣ್ಣ, ದಯವಿಟ್ಟು ಹಣ ಕೊಡದೆ ಹೋಗ್ಬೇಡ ಅಣ್ಣ, ಹೋಗ್ಬೇಡ.
ಕರುಣೆ ಸಹನೆ ಎಂಬುದೇ ಅಮ್ಮನ ನಿಜ ರೂಪ.